ಆತ್ಮೀಯ ಮಿತ್ರರೇ, ನಿಮ್ಗೆಲ್ರಿಗೂ ನಮಸ್ಕಾರ. ನನ್ಗೆ ಗೊತ್ತಿದೆ, ಬಹುತೇಕರು ಬೆಳಗಿನಿಂದ ನಾವು ಟಿ ವಿ ಮುಂದೆನೇ ಕೂತ್ಬಿಟ್ಟಿದ್ದೀವಿ, ಇಲ್ಲ ಕಂಪ್ಯೂಟರ್ ಮುಂದೆ ಕೂತಿದ್ದೀವಿ, ಅಥವಾ ಭಾಳ ಜನ ನಾವುಗಳು ಮೊಬೈಲ್ ಹಿಡ್ಕೊಂಡು ಏನಾಗಿದೆ ಇವತ್ತು ಅಂತ ಹುಡುಕಾಡಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದೀವಿ. Any of the final results ಹೆಚ್ಚು ಕಡಿಮೆ ಬಂದಿದೆ. ಕೆಲವು ಚಾನೆಲ್ಗಳು, ಇನ್ಫ್ಯಾಕ್ಟ್ ನಾನು ಬೆಳಗ್ಗೆ ಎಲ್ಲ ಚಾನೆಲ್ಗಳು ನೋಡಿದೆ. ಸಿ ಎನ್ ಎನ್ ನೋಡಿದೆ, ರಿಪಬ್ಲಿಕ್ ನೋಡಿದೆ, ಅದಾದ ನಂತರ ಎನ್ ಡಿ ಟಿ ವಿ ನೋಡ್ತಿದ್ದೀನಿ, ಎಲ್ಲ ಚಾನೆಲ್ಗಳನ್ನು ಗಮನಿಸಿದ್ದೀನಿ. ಅರ್ಣಬ್ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾನೆ. ಈಗಿನವರೆಗೂ ಅವನ ಎನರ್ಜಿ ನೋಡ್ತಿದ್ರೆ ಅಮೇಝಿಂಗ್ ಅಪ್ಪ. ಒಬ್ಬ ವ್ಯಕ್ತಿ ಈ ಥರದ ಎನರ್ಜಿಯನ್ನ ಟ್ವೆಲ್ ಅವರ್ಸ್ಗಳ ಕಾಲ ನಿರಂತರವಾಗಿ ಇಟ್ಕೊಳ್ಳೋದು ಒಂಥರ ಅದ್ಭುತವಾದ ಸಂಗತಿ. ಹೀಗಾಗಿ ಇವತ್ತು ಅರ್ಣಬ್ ಹಾಗೆ ಕಾಣಿಸ್ತಾ ನಂಗೆ ಬಹಳ ಖುಷಿ ಅನ್ನಿಸ್ತು. ಫೈನಲ್ ನಂಬರ್ಗಳನ್ನ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ನೋಡ್ತಾನೆ ಇರ್ತೀರಿ. ಎನ್ ಡಿ ಎ ಮುನ್ನೂರ ನಲವತ್ತೆಂಟು, ಯು ಪಿ ಎ ತೊಂಬತ್ನಾಲ್ಕು, ಮಹಾಗಠಬಂಧನ್ ಇಪ್ಪತ್ತು, ಅದರ್ಸ್ ಎಂಬತ್ತು ಅಂತ. ನನಗೆ ಈ ಮಹಾಗಠಬಂಧನ್ ಇಪ್ಪತ್ತು ಅನ್ನೋದು ಬಹಳ ಇಂಪಾರ್ಟೆಂಟ್ ನಂಬರ್. ಯಾಕೆ ಅಂತಂದ್ರೆ ಯಾವ ಮಹಾಗಠಬಂಧನ್ ಮುಂದಿಟ್ಕೊಂಡು ಎಲ್ಲರೂ ಗಾಬರಿಯಾಗಿದ್ರು. ಕುಮಾರಸ್ವಾಮಿ ಇಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಮಹಾಗಠಬಂಧನ್ ಅಷ್ಟು ಸದಸ್ಯರು ಜೊತೆಯಾಗಿ ನಿಂತ್ಕೊಂಡು ಕೈ ಕೈ ಹಿಡ್ಕೊಂಡು ಒಂದು ದೊಡ್ಡ ಪ್ರದರ್ಶನ ಮಾಡಿದ್ರು. ಅದಾದ ನಂತರ ಅವರು ಪಶ್ಚಿಮ ಬಂಗಾಳದಲ್ಲೂ ಕೂಡ ಅದೇ ಥರದ ಒಂದು ಪ್ರದರ್ಶನ ಮಾಡಿ ಲಕ್ಷಾಂತರ ಜನರನ್ನ ಸೇರಿಸುವ ಪ್ರಯತ್ನ ಮಾಡಿ ಇಡೀ ದೇಶದಲ್ಲಿ ಹೆದರಿಸುವ ಪ್ರಯತ್ನ ಮಾಡಿದ್ರು. They are ending up with twenty seats. ಮುಗಿಯೋದ್ರ ವೇಳೆಗೆ ಇನ್ನು ಒಂದೆರಡು ಸೀಟ್ ಆ ಕಡೆ ಈ ಕಡೆ ಆದ್ರೂ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಇಪ್ಪತ್ತು ಸೀಟಿಗೆ ಮುಗಿದೋದ್ರೆ ಯು ಪಿ ಎ ನೂರ ಎಪ್ಪತ್ತು ನೂರ ಅರವತ್ತು ಹೀಗೆಲ್ಲ ಬರ್ಬೋದು ಅಂತ ಅನ್ಕೊಂಡಿದ್ದು ನೂರಕ್ಕಿಂತಲೂ ಕೆಳಗೆ ಬಂದು ನಿಂತಿರೋದು ವಿಚಿತ್ರ ಅನ್ನೋದು ನನಗೆ ಬಹಳ ವಿಶೇಷ ಸಂಗತಿ. ಆ, ಮಹಾಗಠಬಂಧನ್ ಮತ್ತು ಅದರ್ಸ್ ಇಬ್ರು ಸೇರಿದರೂ ಕೂಡ ಅದು ನೂರಾಗಬಹುದು, ಬಿಟ್ಟರೆ ಅದಕ್ಕಿಂತ ಹೆಚ್ಚಾಗ್ತಾ ಇಲ್ಲ ಅನ್ನೋದು ಯಾವ ಥರದ ಸ್ವೀಪ್ ಆಗಿದೆ ಅನ್ನುವಂಥ ಆಲೋಚನೆ ತೋರಿಸುತ್ತೆ. ನಾವು ಟೀಮ್ ಮೋದಿ ಕಟ್ಟದಾಗ ಹೇಳ್ತಿದ್ವಿ ತ್ರೀ ಹಂಡ್ರೆಡ್ ಫಾರ್ ಮೋದಿ ಅಂತ ಒಂದು ನಾವು ಸಂಕಲ್ಪ ಏನ್ ಮಾಡ್ಕೊಂಡಿದ್ವಿ. ಎನ್ ಡಿ ಎಗೆ ಮುನ್ನೂರ ನಲವತ್ತೆಂಟು ಬಂದಿದ್ರೆ ಸ್ವತಃ ಬಿಜೆಪಿಗೆ ಹೆಚ್ಚು ಕಡಿಮೆ ಮುನ್ನೂರು ಹಾಗೆ ಹೀಗೆ ಬಂದು ಹೋಗ್ತಾ ಇದೆ. It's a good thing. ಈ ಈ ಸಂಖ್ಯೆಗಳು ಒಂಥರ ಆಶಾಭಾವನೆಯನ್ನು ಹುಟ್ಟಿಸಿವೆ. ಕರ್ನಾಟಕದ ಸಂಗತಿ ಬಹಳ ವಿಚಿತ್ರವಾಗಿದೆ. ಬಹುಶಃ ಇವತ್ತು ಯಾರ್ಯಾರು ಪೊಲಿಟಿಕಲ್ ಪಂಡಿತರಿದ್ದಾರೋ ಎಲ್ಲರೂ ಗಾಬರಿಗೊಳಗಾಗಿದ್ದಾರೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಕಳೆದ ಬಾರಿ ಬಂದಷ್ಟನ್ನು ಉಳಿಸ್ಕೊಂಡ್ರೆ ಸಾಕು ಅಂತ ಅನೇಕರು ಹೇಳ್ತಿದ್ರು, ಒಂದು ಸೀಟ್ ಜಾಸ್ತಿ ಬಂದ್ರು ಸಾಕು ಅಂತ ಹೇಳ್ತಿದ್ರು, ಇಪ್ಪತ್ತು ಬಂದ್ರೆ ಸಾಕು ಅಂತಿದ್ರು, ಸ್ವತಃ ಯಡಿಯೂರಪ್ಪನವರು ಇಪ್ಪತ್ತೆರಡು ಅಂತ ಹೇಳ್ತಿದ್ರು. ಆದ್ರೆ ಇವತ್ತಿನ ರಿಸಲ್ಟು ಬಿಜೆಪಿಗೆ ಇಪ್ಪತ್ತೈದು ಸೀಟು ಕರ್ನಾಟಕದಲ್ಲಿ ಕೊಟ್ಟಿದೆ ಅಂತ. ಇಪ್ಪತ್ತೈದು ಸೀಟು ಬಿಜೆಪಿಗೆ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಸುಮಲತಾ ಅನ್ನೋದಾದ್ರೆ ಅದನ್ನೂ ಸೇರಿಸಿದ್ರೆ ಇಪ್ಪತ್ತಾರು ಸೀಟು ಬಿಜೆಪಿಗಾಗತ್ತೆ, ಇನ್ನು ಒಂದು ಕಾಂಗ್ರೆಸ್ಸಿಗೆ ಮತ್ತು ಒಂದು ದಳಕ್ಕೆ. ಒಂದು ಕಾಂಗ್ರೆಸ್ ಮತ್ತು ದಳ ಯಾವುದು ಅಂತಂದ್ರೆ ಅದರದ್ದೇ ಭದ್ರಕೋಟೆ. ಈ ಭದ್ರಕೋಟೆಯಲ್ಲೂ ಕೂಡ ನೀವು ಬೆಂಗಳೂರು ಗ್ರಾಮಾಂತರಕ್ಕೆ ನೋಡೋದೇ ಆದ್ರೆ ಬೆಂಗಳೂರು ಗ್ರಾಮಾಂತರ ಪ್ರಾಬಬ್ಲಿ ಒಂದು ಮುಕ್ಕಾಲು ಲಕ್ಷದ ಲೀಡ್ನಿಂದ ಡಿ ಕೆ ಸುರೇಶ್ ಗೆದ್ದಿರ್ಬೋದು. ಆದ್ರೆ ಅವರುಗಳು ಮಾತಾಡ್ತಾ ಇದ್ದಿದ್ದು ಕನಿಷ್ಠ ಪಕ್ಷ ಐದು ಲಕ್ಷ ಲೀಡ್ನಲ್ಲಿ ಗೆಲ್ತೀವಿ ಅಂತ. ಆದ್ರೆ ಐದು ಲಕ್ಷ ಎಲ್ಲಿ, ಒಂದು ಮುಕ್ಕಾಲು ಲಕ್ಷ ಎಲ್ಲಿ ಅಂತ ಕೇಳಿದ್ರೆ ಅವರ ನಿಂತ ನೆಲ ಕುಸಿದಿದೆ ಅಂತ ಅರ್ಥ. ಹಾಗೆ ನೀವು ಹಾಸನದಲ್ಲಿ ನೋಡೋದಾದ್ರೆ ಪ್ರಜ್ವಲ್ ರೇವಣ್ಣ, ದೇವೇಗೌಡರ ಮೊಮ್ಮಗ, ಯಾವುದು ಗೌಡರ ಭದ್ರಕೋಟೆ ಅಂತ ಹೇಳಲಾಗುತ್ತೋ ಅಲ್ಲೂ ಕೂಡ ಸಾಹಸ ತಿಪ್ಪರ್ಲಾಗ ಹೊಡೆದಿರೋದು ಕಂಡು ಬರುತ್ತೆ. ಒಂದು ಲಕ್ಷಕ್ಕಿಂತಲೂ ದೊಡ್ಡ ನಂಬರ್ ಅಂತ ಅನಿಸಿದ್ರೂ ಕೂಡ ನೀವು ಅನಂತಕುಮಾರ್ ಹೆಗಡೆ ನೋಡೋದಾದ್ರೆ ಹೆಚ್ಚು ಕಡಿಮೆ ನಾಲ್ಕು ನಾಲ್ಕು ಕಾಲು ಲಕ್ಷ ಓಟುಗಳಿಂದ ಅನಂತಕುಮಾರ್ ಗೆದ್ದಿರೋದನ್ನು ನೋಡಿದ್ರೆ, ಆ ಕಡೆ ನಳಿನ್ ಕುಮಾರ್ ಗೆದ್ದಿರುವಂತ ವೋಟಿಂಗ್ ವೋಟಿಂಗ್ ಪ್ಯಾಟರ್ನ್ ನೋಡಿದ್ರೆ, ಈ ಕಡೆ ತೇಜಸ್ವಿ ಸೂರ್ಯ ಹೆಚ್ಚು ಕಡಿಮೆ ನಾಲ್ಕು ಲಕ್ಷದ ಹತ್ರ ಹತ್ರಕ್ಕೆ ತೇಜಸ್ವಿ ಸೂರ್ಯ ಗೆದ್ದಿರುವಂತ ಆ ಮಾರ್ಜಿನ್ ಎಲ್ಲ ನೋಡಿದ್ರೆ ಬಹುಶಃ ಹಾಸನದಲ್ಲಿ ಗೆದ್ದಿರೋದು ಬಹಳ ದೊಡ್ಡ ಸಂಗತಿ ಅಲ್ಲ ಅಂತ. ಇವೆರಡನ್ನೂ ಮುಂದಿಟ್ಕೊಂಡು ನೋಡಿದಾಗ ಅವೆರಡೂ ಕೂಡ ಭದ್ರಕೋಟೆ ಆಗಿರುವಂತ ಅವರ ಲೆಕ್ಕಕ್ಕೆ ಸೋಲು ಅಂತಾನೆ ಅರ್ಥ. ಇಷ್ಟಾಗಿ ಇಪ್ಪತ್ತಾರು ಸೀಟುಗಳನ್ನ ತನ್ನ ತೆಕ್ಕೆಗೆ ಹಾಕೊಂಡಿರುವಂತ ಕರ್ನಾಟಕ ಬಿಜೆಪಿಗೂ ಕೂಡ ಅಭಿನಂದನೆಗಳನ್ನು ಹೇಳಬೇಕು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ, ಬರೀ ಕರ್ನಾಟಕ ಬಿಜೆಪಿ ಅಲ್ಲ, ಇಡೀ ದೇಶದಲ್ಲಿ ಅನೇಕ ರಾಜ್ಯಗಳು ನರೇಂದ್ರ ಮೋದಿ ಹೆಸರಲ್ಲಿ ಸ್ವೀಪ್ ಆಗಿವೆ. ಮಹಾರಾಷ್ಟ್ರ ಆಲ್ಮೋಸ್ಟ್ ಸ್ವೆಪ್ಟ್, ನಲವತ್ತೆಂಟರಲ್ಲಿ ಹೆಚ್ಚು ಕಡಿಮೆ ನಲವತ್ ನಲವತ್ತೊಂದು ಸ್ವೀಟ್ ಸೀಟುಗಳನ್ನ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮತ್ತು ಶಿವಸೇನಾ ತೆಗೆದುಕೊಂಡಿದೆ. ನೀವು ರಾಜಸ್ಥಾನ ಹೋದ್ರೆ ಸ್ವೀಪ್, ನೀವು ಗುಜರಾತ್ನಲ್ಲಿ ಹೋದ್ರೆ ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಬಿಜೆಪಿ ಬಂದಿದೆ. ಮಧ್ಯಪ್ರದೇಶದಲ್ಲಿ ಸ್ವೀಪ್ ಆಗಿದೆ. ಹರಿಯಾಣ ಹೆಚ್ಚು ಕಡಿಮೆ ಒಂಬತ್ತು ಸೀಟುಗಳನ್ನ, ನಾನು ಈಗ ನೋಡೋವರೆಗೂ ಒಂಬತ್ತು ಸೀಟುಗಳಲ್ಲಿತ್ತು, ಒಂಬತ್ತು ಹತ್ತು ಆಗ್ತಿತ್ತು, ಹತ್ತಕ್ಕೆ ಹತ್ತು. ನೀವು ಹಿಮಾಚಲ ಪ್ರದೇಶಕ್ಕೆ ಹೋದ್ರೆ ನಾಲ್ಕಕ್ಕೆ ನಾಲ್ಕು. ನನಗೆ ಹಿಮಾಚಲ ಪ್ರದೇಶದ ಮಾರ್ಜಿನ್ ನಾನು ನೋಡ್ತಾ ಇದ್ದೆ, ಪ್ರತಿಯೊಬ್ಬರು ಗೆದ್ದಿರುವ ನಾಲ್ಕು ಜನ ಮೂರುವರೆ ಲಕ್ಷ ಲೀಡ್ಗಳಿಂದಲೇ ಗೆದ್ದಿರೋದು ಅಂತ. ಇದ್ಯಾವುದು ಸಾಮಾನ್ಯವಾದ ಸಂಗತಿ ಅಲ್ಲ. ಇದು ಯಾವ ತರದ ವಿಚಿತ್ರವಾಗಿರುವಂತಹ ಸಂಗತಿಯಾಗಿದೆ ಅಂತಂದ್ರೆ, ಒಂದು ತರ land one sided landslide victory Narendra Modi ಅವರಿಗೆ. ನಾನು ಪ್ರಚಾರ ಭಾಷಣಗಳಲ್ಲಿ ಯಾವಾಗಲೂ ಹೇಳ್ತಿದ್ದೆ, ನರೇಂದ್ರ ಮೋದಿ ದೇಶಕ್ಕೋಸ್ಕರ ಇಷ್ಟೆಲ್ಲ ಕೆಲಸ ಮಾಡುವಾಗ ಅವರಿಗೆ ನಾನು ನೀವು ಮಾಡಬಹುದಾಗಿರುವಂಥದ್ದು ಏನು ಅಂತಂದ್ರೆ, ಅವರಿಗೊಂದು ವಿಶ್ವಾಸ ತುಂಬಬೇಕು, ನೀವು ಮಾಡಿರೋ ಕೆಲಸಕ್ಕೆ ನಾವು ನಿಮ್ ಜೊತೆಯಲ್ಲಿದ್ದೀವಿ ಅಂತ. ಆ ಕೆಲಸ ಅಲ್ಲಿ ಆಗಿದೆ. ಅದರ ಪ್ರತ್ಯೇಕವಾಗಿ ನೋಡೋದಾದ್ರೆ, ನೀವು ಇಡೀ ಭಾರತವನ್ನ ತೆಕ್ಕೊಂಡ್ರೆ ಭಾರತದಲ್ಲಿ ಎಲ್ಲೆಲ್ಲಿ ಭಾಜಪ ಯಾವತ್ತೂ ಕಾಲಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸಿತ್ತೋ ಅಲ್ಲೆಲ್ಲ ಇತ್ತು. ನಾನು ಯಾವಾಗ್ಲೂ ಒಂದು ಅನಾಲಿಸಿಸ್ ಮಾಡ್ತಿದ್ದೆ, ನೀವು ಭಾರತವನ್ನ ವರ್ಟಿಕಲಿ ಹಾಫ್ ಮಾಡಿದ್ರೆ, ಯೂಶುವಲ್ ಆಗಿ ಭಾರತವನ್ನ ಹಾಫ್ ಮಾಡಿ ನೋಡಿ ಅಂತಂದ್ರೆ ಉತ್ತರ ಮತ್ತು ದಕ್ಷಿಣ ಅಂತ ಮಾಡಿಬಿಡ್ತೀವಿ. ವರ್ಟಿಕಲಿ ಹಾಫ್ ಮಾಡಿದ್ರೆ ಪೂರ್ವ ಮತ್ತು ಪಶ್ಚಿಮ ಏನ್ ನೋಡಿದ್ರೆ, ಪೂರ್ವ ದಿಕ್ಕಲ್ಲಿರುವಂತಹ ರಾಜ್ಯಗಳು ಯಾವತ್ತೂ ಬಿಜೆಪಿಯ ಪರವಾಗಿರಲಿಲ್ಲ. ಪಶ್ಚಿಮದ ದಿಕ್ಕಿನಲ್ಲಿರೋರು ಎಲ್ಲರೂ ಇದ್ರು. ಅದರಲ್ಲಿ ಕರ್ನಾಟಕವೂ ಇತ್ತು, ಗುಜರಾತ್ ಇತ್ತು, ಮಧ್ಯಪ್ರದೇಶ ಇತ್ತು, ಉತ್ತರ ಪ್ರದೇಶ ಇತ್ತು, ಇವೆಲ್ಲವೂ ಕೂಡ ಭಾಜಪದ ಪರವಾಗಿತ್ತು. ಆದ್ರೆ ಪೂರ್ವ ದಿಕ್ಕಿನಲ್ಲಿ ಆಗಿರಲಿಲ್ಲ. ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ನನ್ನ ಲೆಕ್ಕದ ಪ್ರಕಾರ ಹದಿನೇಳು ಹದಿನೆಂಟು ಸೀಟ್ ಆದರೂ ಆಗಿರಬೇಕು ಅಂತ ಅನ್ಸುತ್ತೆ. ಹದಿನೇಳು ಸೀಟು ಅಂತ ಹಿಡಿದ್ರೂ ಕೂಡ ಕಡಿಮೆ ಅಲ್ಲ. ಕಳೆದ ಬಾರಿ ಎರಡು ಸೀಟ್ ಇತ್ತು, ಈ ಬಾರಿ ಹದಿನೇಳು ಸೀಟ್ ಆಗಿದೆ. ಒಡಿಸ್ಸಾದಲ್ಲಿ ಬಹುಶಃ ನಾವು ಅನ್ಕೊಂಡಿದ್ದ ನಂಬರ್ಗಿಂತ ಒಂದು ಎರಡು ಮೂರು ಸಂಖ್ಯೆ ಕಡಿಮೆ ಆಗಿದ್ದಿರ್ಬೋದು. ನಾವೊಂದು ಹತ್ತರಿಂದ ಹನ್ನೊಂದು ಸೀಟ್ ಆಗ್ಬೋದು ಅನ್ಕೊಂಡ್ರೆ ಏಳೋ ಎಂಟೋ ಸೀಟು ಒಡಿಸ್ಸಾದಲ್ಲಿದೆ. ಅದು ಕೂಡ ಏನೂ ಇಲ್ಲದ ಜಾಗದಲ್ಲಿ ತೆಗೆದಿರುವಂತ ಬೆಳೆ ಅಂತ. ನೀವು ಅಸ್ಸಾಮಲ್ಲಿ ನೋಡಿದ್ರೆ, ನೀವು ಈಶಾನ್ಯ ರಾಜ್ಯಗಳನ್ನು ಅಷ್ಟನ್ನು ನೋಡಿದ್ರೆ ಒಂದು ಅದ್ಭುತವಾದ ಬದಲಾವಣೆ ಕಂಡು ಬಂದಿದೆ. ಆಶ್ಚರ್ಯಕರವಾದ ಸಂಗತಿ ಮಿತ್ರರೇ, ನನಗೆ ತೆಲಂಗಾಣದಲ್ಲಿ ನಾಲ್ಕು ಸೀಟು ಅದು ಎನ್ ಡಿ ಎ ತೆಕ್ಕೆಗೆ ಅಥವಾ ಬಿಜೆಪಿಗೆ ಸ್ಪಷ್ಟವಾಗಿ ಬಂದಿದೆ. ಮೆಹಬೂಬ್ ನಗರ, ಕರೀಂ ನಗರ ಇಲ್ಲೆಲ್ಲ ಬಿಜೆ ಆದಿಲಾಬಾದ್ನಲ್ಲೂ ಕೂಡ ಇದನ್ನು ಹೇಳ್ತಿದ್ರು, ಅಲ್ಲಿನ ಕಾರ್ಯಕರ್ತರು ಹೇಳ್ತಿದ್ರು ಈ ಬಾರಿ ಗೆಲ್ತೀವಿ ಅಂತ. ಆದ್ರೆ ನಾವು ಕೂಡ ನಂಬುವ ಸ್ಥಿತಿಯಲ್ಲಿರಲಿಲ್ಲ. ಬಟ್ ಅಮೇಸಿಂಗ್, ಎಲ್ಲೆಲ್ಲಿ ನರೇಂದ್ರ ಮೋದಿ ಅವರ ಸಾಧನೆಗಳು ರೀಚ್ ಆಗಿವೆಯೋ ಅಲ್ಲೆಲ್ಲ ಜನ ನಿರ್ವಿವಾದಿತವಾಗಿ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡಲಿಕ್ಕೆ ಅಂತ ವೋಟ್ ಮಾಡಿದ್ದಾರೆ. ತೆಲಂಗಾಣದಲ್ಲಿ ಇರುವ ಸೀಟುಗಳನ್ನ ಲೆಕ್ಕ ಹಾಕಿದ್ರೆ ಒನ್ ಥರ್ಡ್ ಸೀಟನ್ನ ಬಿಜೆಪಿ ಗೆದ್ದುಕೊಂಡಿದೆ. ಹೀಗಾಗಿ ಮುಂದಿನ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಬಿಜೆಪಿ ಒಂದು ಪವರ್ಫುಲ್ ಫೋರ್ಸ್ ಆಗಿ ತೆಲಂಗಾಣದಲ್ಲಿ ಹೊರಬರಬಹುದು ಅಂತ ಅನ್ಸತ್ತೆ. ಆಂಧ್ರದಲ್ಲಿ ಆಸ್ ಯೂಶುವಲ್ ಬಿಜೆಪಿಗೆ ಏನು ಇಲ್ಲ ಅಂತ ಅನ್ಕೊಂಡಿದ್ವಿ, ಅಲ್ಲಿ ಏನು ಇಲ್ಲ. ಇನ್ ತಮಿಳುನಾಡಿನಲ್ಲಿ ಬಿಜೆಪಿ ಮತ್ತು ಅಲಯನ್ಸ್ ತುಂಬಾ ಕೆಟ್ಟ ಪರ್ಫಾರ್ಮೆನ್ಸು ಅಲ್ಲಿ ಯಾವಾಗಲೂ ಇದೆ. ಒಂದ್ಸಲ A I D M K, ಒಂದ್ಸಲ ಡಿ ಎಂ ಕೆ ಮಾಡೋದು, ಈ ಬಾರಿ ಡಿ ಎಂ ಕೆ ಸ್ವೀಪ್ ಮಾಡಿದೆ. ಮತ್ತು ಏನು ನಾವು ಯು ಪಿ ಎ ಅಂತ ನೋಡ್ತೀವಿ, ಈ ಯು ಪಿ ಎಲ್ಲಿ ದೊಡ್ಡ ನಂಬರ್ ನೈಂಟಿ ಫೋರ್ ಏನಿದೆ, ಇದರಲ್ಲಿ ಕಾಂಗ್ರೆಸ್ಸಿಗೆ ಐವತ್ತರಿಂದ ಐವತ್ಮೂರವರೆಗೂ ಇರ್ಬೋದು. ಉಳಿದಿದ್ರಲ್ಲಿ ಮೇಜರ್ ಪಾತ್ರ ಅದು ಡಿ ಎಂ ಕೆ ಇದೆ ಅನ್ನೋದನ್ನ ಯಾರು ಅಲ್ಲಗಳಿಲಿಕ್ಕಾಗೋದಿಲ್ಲ. ಕಾಂಗ್ರೆಸ್ನ ಒಂದು ವಿಶೇಷವಾದ ಸಂಗತಿ ಹೇಳ್ತೀನಿ ಮಿತ್ರರೇ, ತೊಂಬತ್ನಾಲ್ಕು ಯು ಪಿ ಎ, ಕಾಂಗ್ರೆಸ್ಸಿಗೆ ಐವತ್ತು ಐವತ್ಮೂರು ಮಾತ್ರ ಇದೆ. L O P leader of opposition ಬೇಕು ಅಂತಂದ್ರೆ ಟೆನ್ ಪರ್ಸೆಂಟ್ ಸೀಟ್ ಬೇಕು ಅನ್ನೋದಾದ್ರೂ ಐವತ್ನಾಲ್ಕರಿಂದ ಐವತ್ತೈದು ಸೀಟ್ ಬೇಕೇ ಬೇಕು ಕಾಂಗ್ರೆಸ್ಸಿಗೆ. ಈ ಬಾರಿಯೂ ಲೀಡರ್ ಆಫ್ ಅಪೋಸಿಷನ್ ತಪ್ಪುತ್ತಾ ಅನ್ನೋದಷ್ಟೇ ನಾವೀಗ ಕಾತರದಿಂದ ಕಾಯಬೇಕಾಗಿರುವಂತ ಸಂಗತಿ. ನಾನು ಕೇಳ್ತಿದ್ದೆ ಕಾಂಗ್ರೆಸ್ ಅವರಿಗೆ ಏನ್ ಖುಷಿ ಇರಬಹುದು ಅಂತಂದ್ರೆ, ಕಳೆದ ಬಾರಿಕ್ಕಿಂತ ಹತ್ತು ಸೀಟ್ ಜಾಸ್ತಿ ಬರುತ್ತಲ್ಲ ನಮಗೆ, ಅದೇ ಖುಷಿ ಅಂತ. ಸೊ ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ಮಾತು ಉಳಿಸ್ಕೊಂಡ್ರು, ಐವತ್ತಕ್ಕಿಂತ ಕಡಿಮೆ ಬರಲ್ಲ ನಾವು ನೋಡ್ತೀರಿ ಅಂತ. ಬಹುಶಃ ಕಾಂಗ್ರೆಸ್ ಆ ಖುಷಿಯಲ್ಲಿರಬಹುದು ಅನ್ನೋದು ಅನ್ಸತ್ತೆ. ಇನ್ನು ಕರ್ನಾಟಕದ ವಿಚಾರ, ನನ್ನ ದೇಶದ ಎರಡೂ ವಿಚಾರಗಳಲ್ಲಿ ಮಹತ್ವದ ಕೆಲವು ಸಂಗತಿಗಳನ್ನು ಹಂಚಿಕೊಳ್ಬೇಕು. ರಾಹುಲ್ ಗಾಂಧಿ ಅಮೇಥಿಯಲ್ಲಿ ಕನಿಷ್ಠ ಪಕ್ಷ ಮೂವತ್ತೈದು ಸಾವಿರ ಓಟುಗಳಿಂದ ಸೋತಿರೋದು ಬಹಳ ವಿಶೇಷವಾದ ಸಂಗತಿ. ಆದ್ರೆ at the same time Milind Deora ಥರದ ಕಾಂಗ್ರೆಸ್ಸಿನ ಬಹುತೇಕರು ಸೋತಿದ್ದಾರೆ. ಇವತ್ತು ಮಾತನಾಡ್ತಾ ಯಾರೋ ಒಬ್ರು ತಮಾಷೆ ಮಾಡ್ತಿದ್ರು, ಕಾಂಗ್ರೆಸ್ನವ್ರು ಯಾರ್ಯಾರು ಸೋತಿದ್ದಾರೆ ಅಂತ ಪಟ್ಟಿ ಮಾಡೋಕ್ಕಿಂತ ಕಾಂಗ್ರೆಸ್ನವ್ರು ಯಾರು ಗೆದ್ದಿದ್ದಾರೆ ಅಂತ ಪಟ್ಟಿ ಮಾಡೋದು ಸುಲಭ ಅಂತ. ಹೆಚ್ಚು ಕಡಿಮೆ ನೂರ ಐವತ್ತು ಜನ ಪ್ರಮುಖರು ಕಾಂಗ್ರೆಸ್ಸಿನವರು ಸೋತಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಹೇಳಬೇಕು. ಊರ್ಮಿಳಾ ಮಾತೋಂಡ್ಕರ್ ಯಾರನ್ನ ಕರ್ಕೊಂಡು ಬಂದು ವಿಶೇಷವಾಗಿ ನಿಲ್ಲಿಸಲಾಗಿತ್ತೋ ಆಕೆ ಕೂಡ ಸೋತಿದ್ದಾರೆ. ನೀವು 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 ಪ್ರಮುಖ ಹೆಸರುಗಳನ್ನ ಹೇಳಿ ಅವರೆಲ್ಲ ಸೋತಿದ್ದಾರೆ ಕಾಂಗ್ರೆಸ್ನಲ್ಲಿ. ಅದು ಕಾಂಗ್ರೆಸ್ಸಿನ ಪರಿಸ್ಥಿತಿ. ದಿಗ್ವಿಜಯ್ ಸಿಂಗ್ ಸಾಧ್ವಿ ಪ್ರಜ್ಞಾ ಸಿಂಗ್ರ ಎದುರಿಗೆ, ಯಾವ ಸಾಧ್ವಿ ಪ್ರಜ್ಞಾ ಸಿಂಗ್ರನ್ನ ಕೇಸರಿ ಭಯೋತ್ಪಾದನೆಯ ಹೆಸರಿನಲ್ಲಿ ಜೈಲಿಗೆ ಕಳಿಸೋದ್ರಲ್ಲಿ ಮಹತ್ವದ ಪಾತ್ರವನ್ನ ದಿಗ್ವಿಜಯ್ ಸಿಂಗ್ ವಹಿಸಿದ್ರು, ಅದೇ ದಿಗ್ವಿಜಯ್ ಸಿಂಗ್ ಅದೇ ಪ್ರಜ್ಞಾ ಸಿಂಗ್ ಎದುರಿಗೆ ಮೂರು ಲಕ್ಷ ಮತಗಳ ಅಂತರದ ಹೀನಾಯ ಸೋಲನ್ನ ಕಂಡಿದ್ದಾರೆ. ಬಹುಶಃ ನನಗೆ ಬಹಳ ಖುಷಿ ಕೊಡುವಂತ ಸಂಗತಿ ಯಾಕೆ ಅಂತಂದ್ರೆ, ಇಡೀ ಹಿಂದೂಗಳನ್ನ ಟೆರರಿಸ್ಟ್ಗಳಂತ ಕರೆಯುವಂತ ಒಂದು ಪ್ರಯತ್ನವನ್ನ ದಿಗ್ವಿಜಯ್ ಸಿಂಗ್ ಮಾಡಿದ್ದಕ್ಕೆ ಇದಕ್ಕಿಂತಲೂ ಸರಿಯಾದ ಜವಾಬು ಮತ್ತೊಂದು ಕೊಡ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ ಅಂತ ಅನ್ಸತ್ತೆ. ಹಾಗೆ ಇಡೀ ದೇಶದಲ್ಲಿ ನೋಡಿದ್ರೆ ಈ ತರದ ಒಂದು ದೊಡ್ಡ ಮ್ಯಾಸಿವ್ ಬದಲಾವಣೆ ಕಂಡು ಬಂದಿದೆ. ಅಮಿತ್ ಶಾ ಭಾರಿ ದೊಡ್ಡ ಮಾರ್ಜಿನ್ ಅಲ್ಲಿ ಗೆಲುವು ಸಾಧಿಸಿದ್ದಾರೆ. ನರೇಂದ್ರ ಮೋದಿ ಗೆಲ್ಲೋದ್ರಲ್ಲಿ ಯಾರಿಗೂ ಅಪನಂಬಿಕೆ ಏನಿರಲಿಲ್ಲ. ನರೇಂದ್ರ ಮೋದಿ ಆಸ್ ಯೂಶುವಲಿ ಗೆದ್ದಿದ್ದಾರೆ. ಇನ್ನು ಕರ್ನಾಟಕಕ್ಕೆ ಬರೋದಾದ್ರೆ ಕೋಲಾರದಲ್ಲಿ ಈ ಬಾರಿ ಮುನಿಯಪ್ಪ ಅವ್ರನ್ನ ಮುನಿಸ್ವಾಮಿಯವರು ಮೊದಲನೇ ಸುತ್ತಿನ ಮತ ಎಣಿಕೆಯಿಂದಲೂ ಹಿಂದೆ ಹಾಕೊಂಡೇ ಬಂದಿದ್ದಾರೆ. I was shocked. ನಾನು ಅನ್ಕೊಂಡಿದ್ದೆ, ಎಲ್ಲರೂ ಹೇಳ್ತಿದ್ರು ಫಿಫ್ಟಿ ಫಿಫ್ಟಿ ಟಕ್ಕರ್ ಇದೆ, ಏನೇ ಗೆದ್ರು ನಲವ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆಗ್ಬೋದು ಅಂತ. ಬಟ್ ಒಂದು ಲಕ್ಷಕ್ಕೂ ಮಿಕ್ಕಿ ಓಟುಗಳಿಂದ ಕೋಲಾರದಲ್ಲಿ ಮುನಿಯಪ್ಪ ಅವ್ರನ್ನ ಸೋಲಿಸೋದು ಅದೊಂಥರ ಅದ್ಭುತವಾದ ಸಂಗತಿ ಅಂತ ಒಂದು ಹೊಸ ಬದಲಾವಣೆ ಆ ದಿಕ್ಕಿಗೆ ಬರಬಹುದು ಅಂತ ನಾವೀಗ ನಿರೀಕ್ಷಿಸಬಹುದು. ಅದೇ ತರ ನೀವು ಕಲಬುರಗಿಗೆ ಹೋದ್ರೆ ಮಕಾರ ಮಹಿಮೆ ಇರಬಹುದು, ಇಲ್ಲಿ ಮುನಿಯಪ್ಪ ಸೋತಿದ್ದಾರೆ, ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸೋತಿದ್ದಾರೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆಯು ಕೂಡ ಹೀನಾಯ ರೀತಿಯಲ್ಲಿ ಸೋತಿದ್ದಾರೆ ಅನ್ನೋದನ್ನ ನಾವು ಒಪ್ಪಿಕೊಳ್ಬೇಕು. ಮಲ್ಲಿಕಾರ್ಜುನ್ ಖರ್ಗೆಯವರು ತಾವು ಕೊನೆ ಕ್ಷಣದವರೆಗೂ ಗೆಲ್ಬಹುದು ಅನ್ನುವಂಥ ವಿಶ್ವಾಸ ಇತ್ತು. ನಾನು ನೆನಪಿಸ್ಕೊಡ್ತೀನಿ ನಿಮಗೆ, ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು ನಾನು ನರೇಂದ್ರ ಮೋದಿ ಅವರಿಗೆ ಹೆದರಲ್ಲ ಅಂತ. ನರೇಂದ್ರ ಮೋದಿಯವರು ಬರಬೇಕಾಗ್ಲಿಲ್ಲ, ಮೋದಿಯವರ ಹೆಸರೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಹೆದರಿಸ್ಲಿಕ್ಕೆ ಸಾಕಾಯ್ತು ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಳ್ಬೇಕು ಅಂತ ಅನ್ಸುತ್ತೆ. ಇನ್ನು ಚಾಮರಾಜನಗರ ಕೊನೆ ಕ್ಷಣದವರೆಗೂ ತುದಿಗಾಲಲ್ಲಿ ನಿಲ್ಸಿತ್ತು ಅಂತ. ಇವತ್ತು ಟೋಟಲ್ ಡೇ ನೋಡಬೇಕಾದ್ರೆ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಸೀಟು ಬಿಜೆಪಿಗೆ, ಎರಡು ಸೀಟು ಕಾಂಗ್ರೆಸ್ಸಿಗೆ, ಒಂದು ಸೀಟು ದಳಕ್ಕೆ, ಅದರ್ಸ್ ಒಂದು ಅಂತಿತ್ತು. ಆದ್ರೆ ಬಹಳ ವಿಶೇಷವಾದ ಸಂಗತಿ ಅಂತಂದ್ರೆ ಇಪ್ಪತ್ನಾಲ್ಕು ಸೀಟು ಏನಿತ್ತು ಅದು ಇಪ್ಪತ್ತೈದು ಆಗಿದ್ದು ಸಂಜೆಯ ವೇಳೆಗೆ. ಚಾಮರಾಜನಗರ ಮೊದಲು ಹತ್ತೊಂಬತ್ತು ಸಾವಿರ ಲೀಡಲ್ಲಿತ್ತು, ಆರು ಸಾವಿರಕ್ಕೆ ಬಂತು, ನಾಲ್ಕು ಸಾವಿರಕ್ಕೆ ಬಂತು, ಎರಡು ಸಾವಿರಕ್ಕೆ ಬಂತು, ಮತ್ತೆ ಆರು ಸಾವಿರಕ್ಕೆ ಹೋಯ್ತು, ಮತ್ತೆ ಐದ್ನೂರಕ್ಕೆ ಬಂತು, ಕೊನೆಗೆ ಲೀಡ್ ಆಗ್ಲಿಕ್ಕೆ ಶುರುವಾಯಿತು. ಆನಂತರ ಶ್ರೀನಿವಾಸ್ ಪ್ರಸಾದ್ ಲೀಡ್ ತೆಗೆದುಕೊಂಡು ಗೆಲ್ಲೋ ಹಂತಕ್ಕೆ ಬಂದರು. ಈಗ ಫೈನಲಿ ಅವ್ರು ಗೆದ್ದಿದ್ದಾರೆ ಅಂತ ಸಾವಿರದ ಮುನ್ನೂರು ಓಟುಗಳ ಅಂತರದಿಂದ ಗೆದ್ದಿದ್ದಾರೆ ಅಂತ ನಿಮ್ಗೆ ನೆನಪಿರ್ಲಿ. ಧ್ರುವನಾರಾಯಣ್ ಹಿಂದೆ ಒಮ್ಮೆ ಒಂದು ಓಟಿನ ಅಂತರದಿಂದ ಗೆದ್ದಿದ್ರು. ಅವ್ರಿಗೀಗ ಕಡಿಮೆ ಓಟಿನ ಅಂತರದಲ್ಲಿನ ಗೆಲುವು ಸೋಲು ಅಂದ್ರೆ ಏನು ಅನ್ನೋದು ಇವತ್ತು ಬಹುಶಃ ತುಂಬಾ ಸ್ಪಷ್ಟವಾಗಿ ಅರ್ಥ ಆಗಿದ್ದಿರಬೇಕು. ಈ ಬಾರಿ ಅಲ್ಲಿ ಭಾಜಪ ಗೆಲುವಿನ ನಗೆ ಬೀರಿದೆ. ಇಪ್ಪತ್ತೈದು ಸೀಟುಗಳನ್ನ ಭಾಜಪ ಸ್ವೀಪ್ ಮಾಡಿದೆ. ಎಲ್ಲಕ್ಕಿಂತಲೂ ಬಹಳ ಖುಷಿ ಖುಷಿ ಕೊಟ್ಟಂತ ಸಂಗತಿ ಕರ್ನಾಟಕದ ವಿಚಾರದಲ್ಲಿ, if I'm not wrong, Prakash Raj ಠೇವಣಿ ಕಳ್ಕೊಂಡಿದ್ದಾರೆ ಅಂತ. ಪ್ರಕಾಶ್ ರಾಜ್ ಯಾರು ತಾನು ಹಿಂದುತ್ವವನ್ನು ಬೈದರೆ, ತಾನು ಭಾರತೀಯರನ್ನ ಬೈದರೆ, ಭಾರತೀಯತೆಯನ್ನು ಧಿಕ್ಕರಿಸಿದ್ರೆ ಜನ ನನಗೆ ಓಟ್ ಹಾಕ್ತಾರೆ ಅಂತ ಅನ್ಕೊಂಡಿದ್ರು. ಭಾರತೀಯತೆಯನ್ನು ಅವರು ಧಿಕ್ಕರಿಸಿದ ಫಲಿ ಫಲವಾಗಿ ಜನ ಪ್ರಕಾಶ್ ರಾಜರನ್ನ ಧಿಕ್ಕರಿಸಿದ್ದಾರೆ. And I am very happy. ಇವರುಗಳೆಲ್ಲ ಯಾವಾಗ ಎಲೆಕ್ಷನ್ಗೆ ಬರ್ತಾರೋ ಆಗ ನಿಜವಾಗ್ಲೂ ಇವರಿಗೆ ಗೊತ್ತಾಗುತ್ತೆ. ನಾಲ್ಕು ಜನ ಲೆಫ್ಟಿಸ್ಟ್ ಬೆಂಬಲಿಗರನ್ನ ಹಿಂದೆ ಕರ್ಕೊಂಡು ಅವರುಗಳ ಮೂಲಕ ನಾಲ್ಕು ಪತ್ರಿಕೆಗಳಲ್ಲಿ ಮಿಂಚಿಬಿಟ್ರೆ ತಮಗೆ ಇಡೀ ದೇಶದ ಫಾಲೋಯಿಂಗ್ ಇದೆ ಅಂತ ತಿಳ್ಕೊಳ್ತಾರಲ್ಲ. So I am just asking Prakash, ಇವತ್ತು ನಿಮಗೆ ನಿಜವಾದ ಯೋಗ್ಯತೆ ಏನು ಅಂತ ಅರ್ಥ ಆಗಿದೆ. ಜಸ್ಟ್ ಆಸ್ಕಿಂಗ್ ಅಷ್ಟೇ, ಮತ್ತೇನೂ ಇಲ್ಲ. ಸೊ ಎಲ್ಲ ವಿಚಾರಕ್ಕೆ ಬಂದಾಗ ನನಗೆ ಇವತ್ತು ಭಾರತ ವಾಪಸ್ ಹಳಿಗೆ ಮರಳಿದೆ ಅಂತ ನನಗನ್ಸುತ್ತೆ. ಯಾವುದು ಸ್ವಾತಂತ್ರ್ಯ ಹೋರಾಟದ ಕಾಲಘಟ್ಟದಲ್ಲಿ ಒಂದು ರಾಷ್ಟ್ರೀಯತೆಯ ಪರಿಕಲ್ಪನೆ ಇತ್ತಲ್ಲ, ಆ ರಾಷ್ಟ್ರೀಯತೆಯ ಪರಿಕಲ್ಪನೆ ಭಾರತಕ್ಕೆ ವಾಪಸ್ ಮರಳಿದೆ ಅಂತ. ಯಾಕೆ ಗೊತ್ತೇನು ಮಿತ್ರರೇ, ಇಲ್ಲಿ ಪ್ರಕಾಶ್ ರಾಜ್ ಹೇಗೆ ಸೋತಿದ್ದಾನೋ ಹಾಗೆ ಬಿಹಾರದಲ್ಲಿ ಕನಯ್ಯ ಕುಮಾರ್ ಕೆಟ್ಟದಾಗಿ ಸೋತಿದ್ದಾನೆ ಅಂತ. ಭಾರತ್ ತೆರೆ ತುಕಡೆ ಹೊಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ ಅಂತ ಹೇಳ್ತಿದ್ದಲ್ಲ, I was closely following. Kanhaiya ಕುಮಾರ್ದ ಏನಾಗ್ಬೋದು ಅಂತ ಬಹಳ ಇತ್ತು. ಕನಯ್ಯ ಕುಮಾರ್ ಸೋತ ತಕ್ಷಣ ನನಗೆ ಇಡೀ ದೇಶ ಗೆದ್ದಷ್ಟು ಸಂತೋಷ ಆಯಿತು. ಯಾಕೆ ಅಂತಂದ್ರೆ ಈ ಅಯೋಗ್ಯರಿಗೆಲ್ಲ ಪಾಠ ಕಲಿಸ್ಲಿಕ್ಕೆ ಬ್ಯಾಲೆಟ್ಗಿಂತ ದೊಡ್ಡ ಸಮರ್ಥವಾಗಿರುವಂತ ಮತ್ತೊಂದು ಮಾರ್ಗ ಇರಲಿಲ್ಲ ಮತ್ತು ಬಿಹಾರದ ಜನ ಸಮರ್ಥವಾದ ಉತ್ತರ ಕೊಟ್ಟಿದ್ದಾರೆ. And I was shocked, Bihar ಹೇಗೆ ಸ್ವೀಪ್ ಆಗಿದೆ ಅಂತಂದ್ರೆ ಪ್ರಾಬಬ್ಲಿ ನಲವತ್ತರಲ್ಲಿ ಮೂವತ್ತೆಂಟು ಸೀಟುಗಳನ್ನು ಎನ್ ಡಿ ಎಗೆ ಬಿಹಾರ ಕೊಟ್ಟಿದೆ. ಇದು ಸ್ವೀಪ್ ಆಗಿರುವಂತ ರೀತಿ ಮತ್ತು ಭಾರತ ಈ ಹೊಸ ದಿಕ್ಕಿನಲ್ಲಿ ಮರಳಿರೋದು ಬಹಳ ಸಂತೋಷದ ಸಂಗತಿ ಅಂತ ನನ್ಗನ್ಸತ್ತೆ. ಇನ್ನು ಈ ಒಟ್ಟಾರೆ ರಾಜಕೀಯ ಸಮೀಕರಣ, ಇವತ್ತಿನ ರಿಸಲ್ಟ್ನ ನೋಡೋದಾದ್ರೆ ಒಂದೇನಾಗಿದೆ ಅಂತಂದ್ರೆ ಮಿತ್ರರೇ, ಯಾವುದನ್ನ ಭಾರತದಿಂದ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ಸಿತ್ತೋ ಅದು ಕಿತ್ತು ಹೋಗಿದೆ. ಜಾತಿ ಭಾರತದಲ್ಲಿ ವರ್ಕ್ ಆಗ್ತಿಲ್ಲ ಅಂತ. ಜಾತಿ ಸಮೀಕರಣದ ಆಧಾರದ ಮೇಲೆ ಉತ್ತರ ಪ್ರದೇಶದಲ್ಲಿ ಗೆಲುವು ನಡೀತಾ ಇದ್ದಿದ್ದು. ದಲಿತರು ಒಬ್ಬರಿಗೆ ಓಟ್ ಹಾಕ್ತಾರೆ, ಅಲ್ಲಿ ರಜಪೂತರು ಮತ್ತೊಬ್ಬರಿಗೆ ಓಟ್ ಹಾಕ್ತಾರೆ, ಬ್ರಾಹ್ಮಣರು ಒಂದ್ ಕಡೆ ಓಟ್ ಮಾಡ್ತಾರೆ, ಅಂತಂತ ಜಾತಿಯ ಪಾರ್ಟಿಗಳನ್ನ ಕಟ್ಕೊಂಡು ಅವರುಗಳ ಮೂಲಕ ಗೆಲ್ಲೋ ಪ್ರಯತ್ನ ಮಾಡ್ತಾ ಇದ್ರೆ, ಈ ಬಾರಿ ಎಲ್ಲರೂ ತಮ್ಮ ತಮ್ಮ ಜಾತಿಗಳನ್ನ ಮರೆತು ರಾಷ್ಟ್ರಕ್ಕಾಗಿ ನರೇಂದ್ರ ಮೋದಿ ವೋಟ್ ಮಾಡಬೇಕು ಎನ್ನುವ ಪ್ರಯತ್ನದ ಕಾರಣಕ್ಕೋಸ್ಕರ ಉತ್ತರ ಪ್ರದೇಶದಲ್ಲಿ ಕನಿಷ್ಠ ಪಕ್ಷ ನಾನು ಕೊನೆ ಹಂತದವರೆಗೂ ನೋಡುವಾಗ ಐವತ್ತೇಳು ಸೀಟ್ ಕ್ರಾಸ್ ಮಾಡಿತ್ತು. ಈಗಲೂ ವಿಶ್ವಾಸ ಇದೆ ಒಂದು ಅರವತ್ತು ಸೀಟ್ನವರೆಗೂ ಉತ್ತರ ಪ್ರದೇಶದಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯ ಆದರೆ it's it's amazing. ಕಳೆದ ಬಾರಿ ಎಪ್ಪತ್ತೆರಡು ಸೀಟ್ ಇತ್ತು, ಈ ಬಾರಿ ನಾವು ಅರವತ್ತು ಸೀಟನ್ನು ಗೆಲ್ತೀವಿ ಇನ್ ಸ್ಪೈಟ್ ಆಫ್ ಮಹಾಗಠಬಂಧನ್. ಮಹಾಗಠಬಂಧನ್ ಒಂದಾಗಿ ನಿಂತಾಗ್ಲೂ ಕೂಡ ಮಹಾಗಠಬಂಧನ ಎದುರಿಗೆ ಎಲ್ಲ ಜಾತಿಯ ಸಮೀಕರಣಗಳನ್ನು ನುಚ್ಚು ನೂರು ಮಾಡಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿ ಅಥವಾ ಭಾಜಪ ಏನಲ್ಲಿ ಗಳಿಸಿರುವಂತ seat it's it's simply amazing. ಅದಕ್ಕೆಲ್ಲ ನಾವು ಬಹಳ ಹೆಮ್ಮೆಯಿಂದ ಒಂದು ಶಬಾಷ್ಗಿರಿನ ಹೇಳಬೇಕು ಅಂತ ನನಗನ್ಸುತ್ತೆ. ಜಾತಿ ಸಮೀಕರಣ ನುಚ್ಚು ನೂರಾಗಿದೆ. ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ಗೌಡ್ರು ಮತ್ತು ಕುರುಬರ ನಡುವೆ ಇದ್ದಂತ ಆ ಒಂದು ಬ್ಯಾರಿಯರ್ ಕುಸು ಕುಸಿದು ಹೋಗಿದೆ. ಯಾರು ಯಾವುದನ್ನು ನೋಡದೆ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಏಕಪಕ್ಷೀಯವಾಗಿ ವೋಟ್ ಮಾಡಿದ್ದಾರೆ ಅಂತಂದ್ರೂ ಕೂಡ ನಮಗೇನು ತಪ್ಪು ಅಂತ ಅನ್ಸಲ್ಲ. ಹೀಗಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹೀನಾಯವಾದ ಸೋಲನ್ನ ಕಂಡಿದ್ದಾರೆ ಅಂತ ಸ್ವತಃ ಅವರದ್ದೇ ಕ್ಷೇತ್ರದಲ್ಲಿ ಕಳೆದ ಬಾರಿ ಟ್ರಯಾಂಗಲ್ ಫೈಟ್ ಇದ್ದಾಗ, ಟ್ರಯಾಂಗಲ್ ಫೈಟ್ ನಡೀತಾ ಇರುವಾಗ ಪ್ರತಾಪ್ ಸಿಂಹ ಮೂವತ್ ಮೂವತ್ತೈದು ಸಾವಿರ ಓಟ್ನಿಂದ ಗೆದ್ದಿದ್ರು. ಈ ಬಾರಿ ಡೈರೆಕ್ಟ್ ಫೈಟ್ ಇದ್ದಾಗ ವಿತ್ ಕಾಂಗ್ರೆಸ್, ಅದು ಸಿದ್ದರಾಮಯ್ಯನವ್ರ ಜೊತೆ ನೇರವಾಗಿ ಫೈಟ್ ಅಂತಾನೆ ಅಂದ್ಕೊಂಡ್ರು ಕೂಡ ಆ ಫೈಟ್ ಇದ್ದಾಗಲೇ ಪ್ರತಾಪ್ ಸಿಂಹ ಲಕ್ಷ ಓಟ್ಗಳ ಲೀಡಿಂದ ಗೆದ್ದಿರೋದು ಸಿದ್ದರಾಮಯ್ಯನವರ ಸೋಲು ಅಂತ ನಾನು ಇದನ್ನು ವಿಶ್ಲೇಷಿಸಕ್ಕೆ ಇಚ್ ಇಚ್ಛೆ ಪಡ್ತೀನಿ. ಮಿತ್ರರೇ, ಜಾತಿಯ ಸಮೀಕರಣ ಇಡೀ ದೇಶದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಧ್ವಂಸಗೊಂಡಿದೆ. ಒಂದು ನನಗನ್ಸೋದು ದಕ್ಷಿಣದಲ್ಲಿ ಇನ್ ಸ್ವಲ್ಪ ಕೆಲಸ ಆಗ್ಬೇಕಾಗಿದೆ ಈ ನಿಟ್ಟಿನಲ್ಲಿ. ತಮಿಳುನಾಡು ಮೋಸ್ಟ್ ಡಿಫಿಕಲ್ಟ್ ಒನ್. ಕೇರಳದಲ್ಲಿ ಏನ್ ಅನ್ಕೊಂಡಿದ್ರು ಆ ದಿಕ್ಕಿನಲ್ಲಿ ಖಂಡಿತವಾಗಿಯೂ ಆಗ್ಲಿಲ್ಲ. ಅಂಡ್ then ಆಂಧ್ರದಲ್ಲಿ it was zero, ಎಲ್ಲೂ ಕೂಡ ಆ ಒಂದು ಲಕ್ಷಣಗಳು ಕಂಡು ಬರಲಿಲ್ಲ ಅನ್ನೋದು ದುರ್ದೈವಕರ ಸಂಗತಿ. ಬಟ್ ಇವೆಲ್ಲವನ್ನೂ ಮ್ಯಾನೇಜ್ ಮಾಡಿದ್ದು ಕರ್ನಾಟಕ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಹೀಗಾಗಿ ಇಡೀ ದಕ್ಷಿಣ ಭಾರತವನ್ನ ಒಂದು ಅಂತ ಹೇಳಲಿಕ್ಕಾಗಲ್ಲ, ಯಾಕೆಂದ್ರೆ ಕರ್ನಾಟಕ ರಾಷ್ಟ್ರೀಯತೆಯ ಪರವಾಗಿ ನಿಂತ್ಕೊಳ್ತು. ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅನ್ನೋದು ಸಾಕ್ಷಾತ್ತು ಪ್ರೂವ್ ಆಯ್ತು ಅಂತ. ಇನ್ನು ಸೆಲೆಬ್ರೇಷನ್ ಹೇಗೆ ಅಂತ ನಂಗೆ ಅನೇಕರು ಕೇಳ್ತಾರೆ. ಇವತ್ತು ನಾನು ಇಡೀ ದಿನದ ದಿನದಲ್ಲೂ ಸೆಲೆಬ್ರೇಷನ್ ಬಹಳ ಜೋರಾಗಿ ಆಗ್ತಿದೆ. ಹೇಗಾಗ್ತಿದೆ ಅಂತಂದ್ರೆ, ನಾವು ಬೆಳಗ್ಗೆ ಬೆಳಗಿನಿಂದ ಜನ ಬರ್ತಿದ್ದಾರೆ, ಹೋಗ್ತಿದ್ದಾರೆ, ಸ್ವೀಟ್ ತಗೊಂಡ್ ಬರ್ತಿದ್ದಾರೆ, ಎಲ್ಲವೂ ಬಹಳ ಅದ್ಭುತವಾಗಿದೆ. ಸೆಲೆಬ್ರೇಷನ್ಸ್ ಬಹಳ ಚೆನ್ನಾಗಿ ನಡೀತಿದೆ. ಆದ್ರೆ ಒಂದೇ ಒಂದು ಸೆಲೆಬ್ರೇಷನ್ ನಿಮ್ಗೆ ನೆನಪಿಸ್ಕೊಡ್ತೀನಿ. ಪ್ರಾಬಬ್ಲಿ ಬಿಹಾರದಲ್ಲಿ ನರೇಂದ್ರ ಮೋದಿಯವರ ಪಾಳಯಕ್ಕೆ ಸೋಲಾದಾಗ ಏನಾಗಿತ್ತು ಗೊತ್ತೇ?
ಕರ್ನಾಟಕದ ಒಬ್ಬ ಖ್ಯಾತ ಪತ್ರಕರ್ತ, ಆತ ಕಾಣೆ ಮೀನಿನ ಒಂದು ರಾಶಿ ಇಟ್ಟುಕೊಂಡು ನಾನು ಒಂದು ಕೆ ಜಿ ಕಾಣೆ ಮೀನಿನ ಒಬ್ಬನೇ ತಿಂದು ಖಾಲಿ ಮಾಡಿದ್ದೀನಿ ಅಂತ ಹೇಳಿದ್ರು. ಆದರೆ ಈ ಸೆಲೆಬ್ರೇಷನ್ ಅಂಥದ್ದಲ್ಲ, ಸಾತ್ವಿಕವಾದ ಸೆಲೆಬ್ರೇಷನ್ನು. ಎಲ್ಲರೂ ಜೊತೆಯಲ್ಲಿ ಸೇರಿಕೊಂಡು ಬಹಳ ಪ್ರೀತಿಯಿಂದ ನಾವೆಲ್ಲರೂ ಸ್ವೀಟನ್ನು ಹಂಚ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ದೇಶದ ಬದಲಾವಣೆ ಆಗಿದೆ ಅಂತ. ಮಿತ್ರೆ, ಈ ಬಾರಿ ಈ ಸೆಲೆಬ್ರೇಷನ್ ಯಾಕೆ ಸಂತೋಷದ್ದು ಅಂತಂದ್ರೆ, ಒಂದು, ಜಾತಿ ಪೂರ್ಣ ಪ್ರಮಾಣದಲ್ಲಿ ಹೊಡೆದು ಹೋಗಿದೆ. ಎರಡನೇದು, ದುಡ್ಡಿಗೆ ಮಹತ್ವ ಇಲ್ಲ ಅಂತ ಆಗಿದೆ. ಯಾವ ದುಡ್ಡಿನ ಬಲದ ಮೇಲೆ ನಾವು ಗೆಲ್ಬಹುದು ಅಂತ ಅನ್ಕೊಂಡಿದ್ರೋ ಅದು ಪೂರ್ಣ ಪ್ರಮಾಣದಲ್ಲಿ ಸಾಬೀತಾಗಿದೆ. ಯಾಕೆ ಅಂತಂದ್ರೆ ಮಂಡ್ಯದಲ್ಲಿ ಸುರಿಯಲ್ಪಟ್ಟಷ್ಟು ದುಡ್ಡು ಬಹುಶಃ ಇನ್ಯಾವ ಕ್ಷೇತ್ರದಲ್ಲೂ ಸುರಿಯಲ್ಪಟ್ಟಿರ್ಲಿಕ್ಕಿಲ್ಲ. ಆದರೆ ಮಂಡ್ಯದ ಜನತೆ ಪೂರ್ಣ ಪ್ರಮಾಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಪಕ್ಕಕ್ಕಿರಿಸಿ ಸುಮಲತಾನ ಆಯ್ಕೆ ಮಾಡಿರೋದು ನೋಡಿದ್ರೆ ದುಡ್ಡು ಕೂಡ ಈ ಬಾರಿ ನಡೆದಿಲ್ಲ, ಬದಲಿಗೆ ಬದಲಾವಣೆ ಬೇಕು ಎನ್ನುವಂತ ಪ್ರಯತ್ನ ಇಲ್ಲಿ ನಡೆದಿದೆ ಅಂತ. ಇನ್ನು ಈ ಈ ದೇಶ ಈ ಬಾರಿ ಆಂಟಿ ಇಂಡಿಯನ್ ಫೋರ್ಸಸ್ಗಳನ್ನ ಸ್ಪಷ್ಟವಾಗಿ ಧಿಕ್ಕರಿಸಿದೆ. That's very important thing. ಇನ್ನು ನಾಲ್ಕನೇದು, ಗಡಿ ವಿವಾದಗಳನ್ನ ಇಟ್ಕೊಂಡು, ಅಂದ್ರೆ ರಾಜ್ಯ ರಾಜ್ಯಗಳ ಗಡಿ ಸಮಸ್ಯೆಗಳನ್ನ ಇಟ್ಕೊಂಡು ವೋಟ್ ತೆಗೆದುಕೊಳ್ಳೋ ಪರಿ ಇತ್ತಲ್ಲ, ಅದು ಕೂಡ ಈ ಬಾರಿ ನಡೆದಿಲ್ಲ. ನೀವು ಮಹಾರಾಷ್ಟ್ರದವರಿಗೆ ಹೇಳಿದ್ರೆ ಅವ್ರಿಗೆ ಉತ್ತರ ಪ್ರದೇಶದವ್ರನ್ನ ಎದುರು ಹಾಕೊಂಡು ವೋಟ್ ತೆಗೆದುಕೋಬೇಕು, ಉತ್ತರ ಪ್ರದೇಶದವ್ರು ಮಹಾರಾಷ್ಟ್ರದವ್ರನ್ನ ಎದುರು ಹಾಕೊಂಡು ವೋಟ್ ತೆಗೋಬೇಕು, ಇದೇನೂ ಇಲ್ಲ. ಎಲ್ರಿಗೂ ಇರೋದು ಒಂದೇ ಒಂದು, ನರೇಂದ್ರ ಮೋದಿ ಅಧಿಕಾರದಲ್ಲಿದ್ರೆ ಭಾರತ ಬಲಾಢ್ಯವಾಗಿರುತ್ತೆ ಎನ್ನುವಂತ ಆ ಲಾರ್ಜರ್ ಪರ್ಸ್ಪೆಕ್ಟಿವ್ ನಲ್ಲಿ ವೋಟ್ ಮಾಡಿದ್ದಾರಲ್ಲ, ನನ್ಗನ್ಸುತ್ತೆ ಈ ಬಾರಿ ಇದು ತುಂಬಾ ಕೆಲಸ ಮಾಡಿದೆ. ರಾಷ್ಟ್ರೀಯತೆ ತುಂಬಾ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದೆ ಮತ್ತು ಅದಕ್ಕೆ ನರೇಂದ್ರ ಮೋದಿ ತುಂಬಾ ದೊಡ್ಡ ಮಟ್ಟದ ಕಾರಣ ಅಂತ ಒಟ್ಟಾರೆಯಾಗಿ ಅನುಮಾನಕ್ಕಿಲ್ಲದಂತೆ ಅನ್ನಿಸುತ್ತೆ. ನಾನು ಮೊನ್ನೆ ಹೇಳಿದಂತೆ ನರೇಂದ್ರ ಮೋದಿ ಕಳೆದ ಐದು ವರ್ಷಗಳಿಗಿಂತ ಹೆಚ್ಚು ಸ್ಟ್ರಾಂಗ್ ಆಗಿದ್ದಾರೆ. ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತಂದ್ರೆ, ಅವ್ರು ಏನು ಮುನ್ನೂರು ಸೀಟುಗಳನ್ನ ಬಿಜೆಪಿ ಗಳಿಸ್ಕೊಂಡಿದೆ. ಎಫ್ ಎಂ ನಾನು ಇದನ್ನು ಹೇಳಿದ್ರೆ ಆಶ್ಚರ್ಯ ಪಡಬೇಡಿ, ಈ ಮುನ್ನೂರ ನಲವತ್ತೆಂಟು ಅಂತ ಏನು ಎನ್ ಡಿ ಎ ನಂಬರ್ ತೋರಿಸ್ತಾ ಇದ್ದಾರೆ, ಎನ್ ಡಿ ಎ ಪಕ್ಷಗಳು ಅಥವಾ ಯಾರು ಇದ್ದಾರೋ ಮಿತ್ರ ಪಕ್ಷಗಳು, ಅವರು ಸೀಟ್ ಗೆಲ್ಲಲಿಕ್ಕೂ ಕೂಡ ನರೇಂದ್ರ ಮೋದಿಯೇ ಕಾರಣ ಅಂತ ಅವರು ಒಪ್ಪಿಕೊಳ್ತಾರೆ. ಅದರ ಅರ್ಥ ಏನು ಅಂತಂದ್ರೆ, ಪ್ರತಿಯೊಬ್ಬ ಎಂ ಪಿಯು, ಯಾರೋ ಏನೋ ಬೆಳಗ್ಗೆ ಕಳಿಸಿದ್ರು, ಮೊದಲೆಲ್ಲ ಎಂ ಪಿಗಳು ಸೇರಿ ಪಿ ಎಂ ಅನ್ನು ಮಾಡ್ತಾ ಇದ್ರು, ಆದ್ರೆ ನರೇಂದ್ರ ಮೋದಿ ಬಂದ್ಮೇಲೆ ಪಿ ಎಂ ಎಂ ಪಿಗಳನ್ನು ಮಾಡ್ತಿದ್ದಾರೆ ಅನ್ನುವಂಥ ಒಂದು ಬದಲಾವಣೆ ತಂದಿದ್ದಾರಲ್ಲ, ಆ ಬದಲಾವಣೆ ಆಗಿದೆ. ಹೀಗಾಗಿ Narendra Modi is most powerful. ನಾವು ಯಾವುದೇ ಅಲಯನ್ಸ್ ಪಕ್ಷಗಳು ಅವ್ರಿಗೇನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಸ್ವಂತ ಬಲದ ಮೇಲೆ ನರೇಂದ್ರ ಮೋದಿಗೆ ಮುನ್ನೂರು ಸೀಟುಗಳು ಆಲ್ಮೋಸ್ಟ್ ಇವೆ, ಬೇಕಾಗಿದೆ ಇನ್ನೂರ ಎಪ್ಪತ್ತೆರಡು, ಅವ್ರಿಗೆ ಮುನ್ನೂರು ಸೀಟ್ ಇರೋದ್ರಿಂದ ಸ್ವಂತ ಬಲ ಇದೆ. ಹೀಗಾಗಿ ಅಲಯನ್ಸ್ಗಳು ಗಲಾಟೆ ಮಾಡ್ಲಿಕ್ಕಾಗಲ್ಲ. ಇನ್ನು ಒಳಗೆ ಕೂಡ ಯಾರೂ ಗಲಾಟೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಯಾಕೆಂದ್ರೆ ಪ್ರತಿಯೊಬ್ಬರು ಗೆದ್ದಿರೋದು ನರೇಂದ್ರ ಮೋದಿ ಹೆಸರು ಹೇಳ್ಕೊಂಡಿರೋದ್ರಿಂದ. ಹೀಗಾಗಿಯೇ ಈ ಬಾರಿ ನರೇಂದ್ರ ಮೋದಿ ಮೊದಲಿಗಿಂತ ಹೆಚ್ಚು ಪವರ್ಫುಲ್ ಆಗಿದ್ದಾರೆ. And we can expect more firm decisions, we can expect more strong India ಈ ಬಾರಿ ಅಂತ ನನಗೆ ಈ ಹೊತ್ತಿಗೆ ಅನ್ನಿಸ್ತಾ ಇದೆ. ಅಂಡ್ then celebrations ಅಂತೂ ನಾನು ಅದನ್ನೇ ಮಾತಾಡ್ತಿದ್ದೆ. ಬೆಳಗಿಂದ ಸ್ವೀಟ್ಗಳ ಭರಾಟೆ. ನಾನು ಕೂತಿದ್ದೀನಿ, ನನ್ನ ಫೋನುಗಳು ಅದು ಎಷ್ಟು ಬಾರಿ ಬಡ್ಕೊಂಡಿದ್ದೀವಿಯೋ, ಎಷ್ಟು ಜನ ಕಂಗ್ರಾಟ್ಸ್ ಹೇಳ್ತಿದ್ದಾರೋ, ಎಷ್ಟು ಜನ ಖುಷಿ ಪಡ್ತಿದ್ದಾರೋ. ನನಗಂತೂ ಒಂದ್ಸಲ ಏನೋ ನೈನ್ ಕ್ಲೌಡ್ ಬಹಳ ಹೆವನ್, ಸ್ವರ್ಗದಲ್ಲಿದ್ದೀನಿ ಅಂತ ಅನ್ನಿಸ್ತಿದೆ. ಯಾಕೆ ಅಂತಂದ್ರೆ ಹಳೆಯ ಭಾರತವನ್ನ, ಯಾವ ಭಾರತದ ಕುರಿತಂತೆ ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ವೋ ಆ ಭಾರತ ಮರುಕಳಿಸಿದೆ ಅನ್ನುವಂಥ ಒಂದು ಹೆಮ್ಮೆಯಿಂದ ಕೂತಿದ್ದೀವಿ. ಹಾಗಂತ ಮಿತ್ರರೇ, ಸೆಲೆಬ್ರೇಷನ್ ಅಂದ್ರೆ ಇಷ್ಟೆಯಾ? ಏನಾದ್ರೂ ಸೆಲೆಬ್ರೇಟ್ ಮಾಡ್ಲೇಬೇಕಲ್ವಾ? ನಾವು ಯುವಾ ಬ್ರಿಗೇಡ್ನ ಕಡೆಯಿಂದ ಸೆಲೆಬ್ರೇಷನ್ ಅಂತೂ ಮಾಡೇ ಮಾಡ್ತೀವಿ. ಆದ್ರೆ ಹೇಗೆ ಮಾಡ್ತೀವಿ ಗೊತ್ತೇನು? ನಾವು ನಿಜವಾದ ಚೌಕಿದಾರಗಳಾಗಿ. ನನಗೆ ಅನೇಕರು ಕೇಳ್ತಿದ್ರು, ಚಕ್ರವರ್ತಿಯವರೇ ನೀವು ಯಾವತ್ತೂ ಚೌಕಿದಾರ ಅಂತ ಹಾಕೊಳ್ಳೇ ಇಲ್ವಲ್ಲ ಯಾಕೆ ಅಂತ. ನಾನು ಯಾಕೆ ಚೌಕಿದಾರ ಅಂತ ಹಾಕೊಳ್ಳಿಲ್ಲ ಗೊತ್ತೇನು? ನರೇಂದ್ರ ಮೋದಿ ಹೇಳಿದ್ರು ಅಂತ ಚೌಕಿದಾರರಲ್ಲ, ಬಲ್ ಬದಲಿಗೆ ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ಈಗ ನಾವೆಲ್ಲರೂ ಚೌಕಿದಾರ ಆಗ್ಬೇಕು ಮತ್ತು ಈ ರಾಷ್ಟ್ರದ ಗೌರವ ಘನತೆಯನ್ನ ಕಾಪಾಡಬೇಕಾದಂತ ಅಗತ್ಯ ಇದೆ. ಎಲ್ಲೆಲ್ಲಿ ಎಡವುತ್ತೀವಿ, ಎಡವುತ್ತಾ ಇದ್ದಾರೆ ಅಂತ ಅನ್ಸುತ್ತೋ ಆ ದನಿಯನ್ನ ಎತ್ತಲಿಕ್ಕೆ ನಾನು ನೀವು ಜೊತೆಯಾಗಬೇಕಾಗಿದೆ. ಇನ್ ಮುಂದೆ ಆ ಕೆಲಸ ಮಾಡೋಣ. ನಾವು ನಾಳೆ ಬೆಳಗ್ಗೆನೆ ನಾನು ಹೊರಡ್ತಾ ಇದ್ದೀನಿ ಗಾಣಗಾಪುರಕ್ಕೆ. ನಾಳೆ ರಾತ್ರಿ ನಾನು ಗಾಣಗಾಪುರದಲ್ಲಿರ್ತೀನಿ. ನಾಡಿದ್ದು ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ, ಸಂಜೆ ನಾಲ್ಕರಿಂದ ರಾತ್ರಿ ಏಳುವರೆ ಎಂಟು ಗಂಟೆವರೆಗೂ ಗಾಣಗಾಪುರದ ಪಕ್ಕದಲ್ಲಿ ಹರಿಯುವಂತ, ಅದರ ಗುಂಟ ಹರಿಯುವಂತ ಭೀಮಾ ನದಿಯನ್ನ ಕ್ಲೀನ್ ಮಾಡಲಿಕ್ಕೆ ನಾವೆಲ್ಲರೂ ಜೊತೆ ಆಗ್ತಿದ್ದೀವಿ. ಒಂದು ಮುನ್ನೂರು ಮುನ್ನೂರ ಐವತ್ತು ಜನ ಕಾರ್ಯಕರ್ತರು ಬರ್ಬೋದು. ನೀವು ಅಲ್ಲಿ ಬರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಸೆಲೆಬ್ರೇಷನ್ ಅಂತಂದ್ರೆ ನಾವು ತಿನ್ನೋದು, ಖುಷಿ ಪಡೋದು, ಒಂದಷ್ಟು ಪಟಾಕಿ ಹೊಡೆಯೋದಷ್ಟೇ ಸೆಲೆಬ್ರೇಷನ್ ಅಲ್ಲ. ಬದಲಿಗೆ ನರೇಂದ್ರ ಮೋದಿ ಗೆಲುವಿನಲ್ಲಿ ಯಾವುದೋ ಒಂದು ನದಿ ಕ್ಲೀನ್ ಆಗುತ್ತೆ ಅನ್ನೋದಾದ್ರೆ ಆ ಆನಂದದಲ್ಲಿ ನಿಜವಾಗ್ಲೂ ಅದು ನಿಜವಾದ ಸೆಲೆಬ್ರೇಷನ್ ಅಂತ ನಾವು ಭಾವಿಸ್ತೀವಿ. ಎರಡು ದಿನಗಳ ಕಾಲ ಈ ಕ್ಲೀನಿಂಗ್ ಅನ್ನು ಮಾಡ್ತೀವಿ. ಒಂದು ಶನಿವಾರ ಮತ್ತೊಂದು ಭಾನುವಾರ ಬೆಳಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ ಮಾಡಿ ನಾವೆಲ್ಲರೂ ಡಿಸ್ಪರ್ಸ್ ಆಗ್ತೀವಿ. ಅಲ್ಲಿಗೆ ಕೆಲಸ ಮಾಡೋರು ಮಾತ್ರ ಬನ್ನಿ, ಫಾರ್ ಗಾಡ್ ಸೇಕ್. ಫೋಟೋ ತೆಗೆದುಕೊಳ್ಳೋರು, ಸೆಲ್ಫಿ ತೆಗೆಸ್ಕೊಳ್ಬೇಕು ಅಂತ ಅನ್ಕೊಂಡವರು ಅಲ್ಲಿಗೆ ಬರಲೇಬೇಡಿ. None of us have time. ನಾವೆಲ್ಲರೂ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀವಿ. ಆನಂತರ ಬೇಜಾರು ಮಾಡ್ಕೊಳ್ಬೇಡಿ. ಮತ್ತು ಅಲ್ಲಿಗೆ ಬಂದ್ರೆ ಟೆಂಪರೇಚರು ಜಾಸ್ತಿ ಇರೋದ್ರಿಂದ ಕೆಲಸ ತುಂಬಾ ಮಾಡಬೇಕಾಗಿರುತ್ತೆ. ಗೊತ್ತಿದ್ದುಕೊಂಡು ಹಂಗೆ ಮಾಡಬೇಕು ಅನ್ನೋ ಹುಚ್ಚಿದ್ದವರು, ನಿಜವಾಗ್ಲೂ ಏನಾದರೂ ಮಾಡಬೇಕು ದೇಶಕ್ಕೆ ಅಂತ ಅನ್ಕೊಂಡವರು ದಯವಿಟ್ಟು ಬನ್ನಿ. ಎರಡನೇದು, ಕರ್ನಾಟಕಕ್ಕೆ ತುಂಬಾ ಏನು ಭಯಾನಕವಾದ ಬರಗಾಲ ಬಂದಿದೆ. ಮಳೆ ಶುರುವಾಗಿದೆ, ಬಹಳ ಖುಷಿ. ಬರಗಾಲ ಬಂದಿರೋದಕ್ಕೆ ರೀಸನ್ ಏನು ಅಂತಂದ್ರೆ, ನಾವು ಇದನ್ನು ತಂಪಾಗಿಡೋದಕ್ಕೆ ಸೋತಿದ್ದೀವಿ. ಈ ಬಾರಿ ಮತ್ತೊಮ್ಮೆ ನಾವು ಹಿಂದೊಮ್ಮೆ ಏನು ಪೃಥ್ವಿಯೋಗ ಮಾಡಿದ್ವಿ, ಅದೇ ತರ ಈ ಬಾರಿ ಮತ್ತೊಮ್ಮೆ ಪೃಥ್ವಿಯೋಗಕ್ಕೆ ಕೈ ಹಾಕಿ ಎಲ್ಲ ಕಡೆ ಮ್ಯಾಸಿವ್ ಆಗಿ ಗಿಡಗಳನ್ನು ನೆಡಬೇಕು ಅಂತ ಆಲೋಚನೆ ಮಾಡ್ತಿದ್ದೀವಿ. ರೈತರು ತಮ್ಮ ಜಮೀನಿನ ಬದುಗಳಲ್ಲೂ ಗಿಡಗಳನ್ನು ನೆಟ್ಕೊಳ್ಳಿಕ್ಕೆ ಏನಾದರೂ ಪ್ರಯತ್ನ ಮಾಡಬಹುದಾ ಅಂತ ನಾವೆಲ್ಲರೂ ನಮ್ಮ ಕಲ್ಪನೆ ಕಟ್ಕೊಳ್ತಿದ್ದೀವಿ. ಹಾಗೆ ಚಾಮರಾಜನಗರದ ದೊಡ್ಡಾನೆ ಗ್ರಾಮವನ್ನ ಯುವಾ ಬ್ರಿಗೇಡ್ನಿಂದ ದತ್ತು ತಗೊಂಡಿದ್ದೀವಿ. ಅದರ ಕೆಲಸ ಜೂನ್ನಿಂದ ಆರಂಭ ಮಾಡ್ತೀವಿ. ಸೊ ನೀವೆಲ್ಲರೂ ಬಹಳ ದೊಡ್ಡ ಕೆಲಸಗಳಲ್ಲಿ ಚೌಕಿದಾರರಾಗಿ ನಮ್ಮ ಜೊತೆ ನಿಲ್ಬೇಕಾದಂತ ಅಗತ್ಯ ಇದೆ. ಸೊ ನಾವೆಲ್ಲರೂ ಜೊತೆಯಾಗಿ ನಿಂತ್ಕೊಳ್ಳೋಣ. ಮೋದಿಯ ಗೆಲುವು ಅಂತಂದ್ರೆ ಅದು ನಿದ್ದೆ ಮಾಡಲಿಕ್ಕೆ ಪುರುಸೊತ್ತಲ್ಲ. ಮೋದಿ ಗೆದ್ದಿದ್ದಾರೆ ಅಂತಂದ್ರೆ ಆ ಮನುಷ್ಯ ಹದಿನೆಂಟು ಗಂಟೆ ಕೆಲಸ ಮಾಡ್ತಾರೆ. ಕೊನೆ ಪಕ್ಷ ನಾವೊಂದು ಎರಡು ಗಂಟೆ ಆದರೂ ದೇಶಕ್ಕೆ ಕೆಲಸ ಮಾಡೋದು ಬೇಡವಾ ಎನ್ನುವಂಥ ಕಲ್ಪನೆಯನ್ನು ಕಟ್ಕೊಳ್ಬೇಕು. ಮಿತ್ರ, ನಾನು ಬೆಳಗ್ಗೆ ಕೇಳ್ತಿದ್ದೆ ನರೇಂದ್ರ ಮೋದಿಯವರ ಪ್ರಮಾಣವಚನ ಸ್ವೀಕಾರಕ್ಕೆ ರಷ್ಯಾದಿಂದ ಪುತಿನ್ ಬರ್ತಿದ್ದಾರೆ ಅಂತ. ಸುಮ್ಮನೆ ನೆನಪಿಸ್ಕೊಡ್ತೀನಿ ಹೋಗೋಕ್ಕಿಂತ ಮುಂಚೆ, ಹಿಂದೆ ಪುತಿನ್ ಭಾರತಕ್ಕೆ ಬಂದಿದ್ದಾಗ, ಪ್ರಾಬಬ್ಲಿ ಎಲೆಕ್ಷನ್ಗಿಂತ ಆರೆಂಟು ತಿಂಗಳ ಮುಂಚೆ ಭಾರತಕ್ಕೆ ಬಂದಿದ್ದಾಗ ಪುತಿನ್ ಹೇಳಿದ್ರು, ಸೆಪ್ಟೆಂಬರ್ನಲ್ಲಿ ರಷ್ಯಾದಲ್ಲಿ ಒಂದು ಸಭೆ ನಡೆಯುತ್ತೆ, ಆ ಸಭೆಗೆ ಪ್ರಧಾನಿಯಾಗಿ ನೀವು ಬರಬೇಕು ಅಂತ ನರೇಂದ್ರ ಮೋದಿಗೆ ಹೇಳಿದ್ರು. ಗೊತ್ತಿಲ್ಲ ಆ ಮನುಷ್ಯನ ದೂರದೃಷ್ಟಿಯೋ, ಆ ಮನುಷ್ಯನ ಆ ಮನುಷ್ಯನಿಗೆ ಪಕ್ಕ ಗೊತ್ತಿತ್ತು ನರೇಂದ್ರ ಮೋದಿನೇ ಪ್ರಧಾನಿ ಆಗ್ತಾರೆ ಅಂತ, ಅವತ್ತೇ ಇನ್ವೈಟ್ ಮಾಡಿದ್ರು. ನರೇಂದ್ರ ಮೋದಿ ಭಾರತದ ನೂರ ಮೂವತ್ತು ಕೋಟಿ ಜನರ ಪ್ರತಿನಿಧಿಯಾಗಿ ಈಗ ಜಗತ್ತಿಗೆ ವಾಪಸ್ ತಿರುಗಾಡುವಾಗ, ಜಗತ್ತಿನಲ್ಲೆಲ್ಲ ಅಡ್ಡಾಡುವಾಗ ಏನ್ ಹೆಮ್ಮೆ ಅನ್ಸುತ್ತೆ. ನಿಜವಾಗ್ಲೂ ನಾವೆಲ್ಲರೂ ಪುಣ್ಯವಂತರು. ಅಫ್ಕೋರ್ಸ್ ನರೇಂದ್ರ ಮೋದಿ ಅಂತ ಪ್ರಧಾನಿಯನ್ನ ಅಥವಾ ಪ್ರಧಾನ ಸೇವಕನನ್ನ ಪಡ್ಕೊಂಡಿದ್ದೀವಿ. ಅಂಥ ಸೇವಕನನ್ನ ಪಡಿಬೇಕಾದ್ರೆ ಪುಣ್ಯವಂತರಾಗಿರ್ಬೇಕು. ಎರಡನೇದು, ಆ ಸೇವಕನ ಗುಣಗಳನ್ನು ಗುರುತಿಸಿ ಮತ್ತೆ ಓಟ್ ಹಾಕಿ ಇದೇ ವ್ಯಕ್ತಿ ನನ್ನ ಸೇವಕನಾಗಬೇಕು ಅಂತ ಕೇಳ್ಕೊಂಡಿದ್ದೀವಲ್ಲ, ನಿಜವಾಗ್ಲೂ ಬುದ್ಧಿವಂತರು ಕೂಡ ಹೌದು. ನಾವು ಪುಣ್ಯವಂತರು ಮತ್ತು ಬುದ್ಧಿವಂತರು. ಇವತ್ತಿನ ರಿಸಲ್ಟ್ ನೋಡಿದಾಗ ನನಗೆ ಹಂಗೆ ಅನಿಸಿದೆ ಮಿತ್ರೆ. ಈ ರಿಸಲ್ಟ್ನ ಈ ಈ ಸಂಭ್ರಮವನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ, ನೀವೆಲ್ಲರೂ ಪ್ರೀತಿಯಿಂದ ನನ್ನ ಜೊತೆ ಇದ್ದಿದ್ದಕ್ಕೆ ನಾನು ಅತ್ಯಂತ ಪ್ರೀತಿಯಿಂದ ಅಭಿನಂದಿಸ್ತೀನಿ. ಗಾಣಗಾಪುರದ ಸ್ವಚ್ಛತೆ ನಮ್ಮೆಲ್ಲರ ಕಾರ್ಯ. ಭೀಮಾ ನದಿಯ ರಕ್ಷಕರಾಗಿ ನಾವು ಅಲ್ಲಿಗೆ ಹೋಗಬೇಕು. ನಾವೆಲ್ಲರೂ ಸೇರಿ ಆ ಕೆಲಸ ಮಾಡೋಣ ಅಂತ ಅತ್ಯಂತ ಕಳಕಳಿಯಿಂದ ವಿನಂತಿಸ್ಕೊಳ್ತಾ, ಸೋತವರಿಗೆ ನಾನು ಅವರಿಗೆ ಮತ್ತೊಮ್ಮೆ ಗೆಲ್ಲಲಿ ಗೆಲ್ಲಲಿಕ್ಕೆ ಹಾದಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಗೆದ್ದವರಿಗೆ ಧಿಮಾಕನ್ನ ತಲೆಗೆ ಏರಿಸ್ಕೊಳ್ಬೇಡಿ. ಹಗಲು ರಾತ್ರಿ ಕೆಲಸ ಮಾಡ್ತಾ ಮುಂದಿನ ಬಾರಿ ವೋಟ್ ಕೇಳಲಿಕ್ಕೆ ಹೋಗುವಾಗ ಮತ್ತೆ ಕಣ್ಣೀರು ಹಾಕೊಂಡು ನಿಂತ್ಕೊಳ್ಳುವಂತ ವಾತಾವರಣ ತಂದುಕೊಳ್ಳದೆ ಸಮಾಜ ನಿಮ್ಮನ್ನ ಪ್ರೀತಿಯಿಂದ, ಗೌರವದಿಂದ, ಆದರದಿಂದ ಬರಮಾಡ್ಕೊಳ್ಳೋ ಥರದ ಒಂದು ವಾತಾವರಣವನ್ನು ರೂಪಿಸಿಕೊಳ್ಳಿ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಕಿವಿ ಮಾತನ್ನು ಹೇಳ್ತಾ, ಮಿತ್ರರೇ, ವೋಟ್ ಹಾಕಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಿದ ಪ್ರತಿಯೊಬ್ಬರಿಗೂ ನಾನು ಪ್ರೀತಿಪೂರ್ವಕವಾಗಿ ವಂದಿಸ್ತೀನಿ. ವಂದೇ ಮಾತರಂ, ಜೈ ಹಿಂದ್.